ಜೆಡಿಎಸ್ ಬೃಹತ್ ಶಕ್ತಿ ಪ್ರದರ್ಶನಕ್ಕೆ ಮಂಡ್ಯದ ಸಿಲ್ವರ್ ಜ್ಯೂಬಿಲಿ ಪಾರ್ಕ್ ಸಜ್ಜಾಗ್ತಾ ಇದೆ. ಇಂದು ಮಧ್ಯಾಹ್ನ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಹೆಸರನ್ನ ಅಧಿಕೃತವಾಗಿ ಘೋಷಣೆ ಮಾಡಲಾಗುತ್ತೆ. ಜೆಡಿಎಸ್ ವರಿಷ್ಠ ದೇವೇಗೌಡರು ಮಂಡ್ಯ ಜೆಡಿಎಸ್ ಅಭ್ಯರ್ಥಿ ನಿಖಿಲ್ ಹೆಸರನ್ನ ಇವತ್ತು ಅನೌನ್ಸ್ ಮಾಡೋರಿದ್ದಾರೆ. ಏನೋ ಸಮಾವೇಶಕ್ಕಾಗಿ ಸಿಲ್ವರ್ ಜುಬಿಲಿ ಪಾರ್ಕ್ನಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಕೂಡ ಈಗ ಮಾಡಲಾಗಿದೆ. ಸಮಾವೇಶದಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಕೂಡ ಭಾಗವಹಿಸ್ತಾರೆ. ನಿಖಿಲ್ ಹೆಸರು ಇವತ್ತು ಅಧಿಕೃತವಾಗಿ ಘೋಷಣೆ ಮಾಡಲಾಗುತ್ತೆ. ದೇವೇಗೌಡರು ಖುದ್ದಾಗಿ ನಿಖಿಲ್ ಕುಮಾರಸ್ವಾಮಿ ಹೆಸರನ್ನ ಘೋಷಣೆ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಅದಕ್ಕಾಗಿ ಬೃಹತ್ ಕಾರ್ಯಕ್ರಮವನ್ನ ಕೂಡ ಜೆಡಿಎಸ್ನವರು ಇಟ್ಕೊಂಡಿದ್ದಾರೆ. ಇವತ್ತು ಮಂಡ್ಯದಲ್ಲಿ ಸಿಲ್ವರ್ ಜೂಬಿಲಿ ಪಾರ್ಕ್ನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಇದರಲ್ಲಿ ತಮ್ಮ ಅಜ್ಜ ದೇವೇಗೌಡರ ಸಮ್ಮುಖದಲ್ಲಿ, ತಂದೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಸಮ್ಮುಖದಲ್ಲಿ ನಿಖಿಲ್ ಕುಮಾರ್ ಅವರ ಅಭ್ಯರ್ಥಿತನವನ್ನ ಘೋಷಣೆ ಮಾಡಲಾಗುತ್ತೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಮಂಡ್ಯದ ರಣಕಣಕ್ಕೆ ನಿಖಿಲ್ ಅಭ್ಯರ್ಥಿ ಅಂತ ಇವತ್ತು ಘೋಷಣೆಯನ್ನ ಮಾಡಲಾಗುತ್ತೆ. ಇಡೀ ಕಾರ್ಯಕ್ರಮದ ಉಸ್ತುವಾರಿಯನ್ನ ಪುಟ್ಟರಾಜುಗೆ ಈಗ ವಹಿಸಲಾಗಿದೆ. ಪುಟ್ಟರಾಜು ಬಹಳ ಜೋರಾಗಿ ಓಡಾಡ್ತಾ ಕಾರ್ಯಕ್ರಮಕ್ಕೆ ತಯಾರಿಯನ್ನ ಅಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಸಮಾವೇಶದ ಸ್ಥಳದಲ್ಲಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಏರ್ ಅಲ್ಲಿ ಏರ್ಪಾಡು ಮಾಡಲಾಗಿದೆ. ಸಾಕಷ್ಟು ವಿರೋಧ, ಸಾಕಷ್ಟು ಗೊಂದಲ, ಏನಾಗುತ್ತೋ ಏನೋ ಅನ್ನುವಂತಹ ಗೊಂದಲದ ಮಧ್ಯೆ ನಿಖಿಲ್ ಕುಮಾರಸ್ವಾಮಿ ಇವತ್ತು ಅಧಿಕೃತವಾಗಿ ಆಲ್ರೆಡಿ ಪ್ರಚಾರವನ್ನು ಆರಂಭ ಮಾಡಿದ್ರು. ಆದರೆ ಅಧಿಕೃತವಾಗಿ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಮಂಡ್ಯದಲ್ಲಿ ಇವತ್ತು ಘೋಷಿತರಾಗ್ತಾ ಇದ್ದಾರೆ. ಸುಮಲತಾ ವರ್ಸಸ್ ನಿಖಿಲ್ ಸ್ಪರ್ಧೆಯಿಂದಾಗಿ ಸಾಕಷ್ಟು ಕುತೂಹಲ ಹೆಚ್ಚಾಗಿದೆ ಮಂಡ್ಯದ ರಣಕಣದಲ್ಲಿ. ಈ ನಡುವೆ ಅಂತಿಮ ಹಂತದವರೆಗೂ ಕೂಡ ಸುಮಲತಾ ಅಂಬರೀಶ್ ಅವರು ವೇಟ್ ಮಾಡಿದ್ರು. ಇಲ್ಲ, ಕಾಂಗ್ರೆಸ್ನಲ್ಲಿ ಟಿಕೆಟ್ ಕೊಡ್ಬೋದು, ಇಲ್ಲಿ ಈ ಮೈತ್ರಿಕೂಟದಲ್ಲಿ ಕಾಂಗ್ರೆಸ್ಗೆ ಸಿಗ್ಬೋದು ಮಂಡ್ಯ ಅನ್ನೋ ಒಂದು ಆಕಾಂಕ್ಷೆಯಲ್ಲಿ ಅವರಿದ್ರು. ಆದರೆ ಅದಾಗಿಲ್ಲ. ನಿನ್ನೆ ಸೀಟ್ ಶೇರಿಂಗ್ ಫೈನಲೈಸ್ ಆಗಿದೆ. ಮಂಡ್ಯ ಜೆ ಡಿ ಎಸ್ ಪಾಲಿಗೆ ಹೋಗಿದೆ. ಮಂಡ್ಯದಿಂದ ನಿಖಿಲ್ ಕುಮಾರಸ್ವಾಮಿ ಕಣಕ್ಕೆ ಇಳಿತಾ ಇದ್ದಾರೆ. ಇವತ್ತು ಅವರ ಕ್ಯಾಂಡಿಡೇಚರ್ ಅನ್ನ ಅನೌನ್ಸ್ ಮಾಡಲಾಗತ್ತೆ. ಸ್ವತಃ ಅವರ ತಾತ ಮಾಜಿ ಪ್ರಧಾನಿ ಜೆ ಡಿ ಎಸ್ ವರಿಷ್ಠ ದೇವೇಗೌಡರು ಇದನ್ನ ಅನೌನ್ಸ್ ಮಾಡ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅವರ ತಂದೆಯವರಾಗಿರುವಂತಹ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಮೂಲಕ ದೇವೇಗೌಡರು ತಮ್ಮ ಮೂರನೇ ತಲೆಮಾರಿನ ತಮ್ಮ ಮೂರನೇ ತಲೆಮಾರನ್ನ ಕೂಡ ಈ ಮೂಲಕ ಅಧಿಕೃತವಾಗಿ ರಾಜಕೀಯ ಪ್ರವೇಶಕ್ಕೆ ಇವತ್ತು ಗ್ರೀನ್ ಸಿಗ್ನಲ್ ಅನ್ನ ದೇವೇಗೌಡರು ನೀಡೋರಿದ್ದಾರೆ ಅನ್ನುವಂತಹ ಮಾಹಿತಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ರಾಮ್ ಲೈವ್ ಇದ್ದಾರೆ. ಆ ಸಮಾವೇಶ ಸ್ಥಳದಿಂದ ಈಗ ನಮ್ಮ ಜೊತೆಗೆ ಲೈವ್ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಪ್ರತಿನಿಧಿ ರಾಮ್. ರಾಮ್, ಇವತ್ತು ಮಂಡ್ಯದ ರಾಜಕಾರಣದಲ್ಲಿ ಮಹತ್ವದ ದಿನ. ನಿಖಿಲ್ ಕುಮಾರಸ್ವಾಮಿ ಅವರ ಆ ಕ್ಯಾಂಡಿಡೇಚರ್ ಅನ್ನ, ಅಭ್ಯರ್ಥಿತನವನ್ನ ಇವತ್ತು ಘೋಷಣೆ ಮಾಡ್ತಾರೆ ದೇವೇಗೌಡರು ಅಧಿಕೃತವಾಗಿ. ಮುಖ್ಯ ಕುಮಾರಸ್ವಾಮಿ ಅವರ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಏನೆಲ್ಲ ಮಾಹಿತಿ ಸಿಗ್ತಾ ಇದೆ, ಯಾವ ರೀತಿ ತಯಾರಿ ನಡೆದಿದೆ ಅಲ್ಲಿ, ಈ ಕ್ಷಣಕ್ಕೆ ಮಂಡ್ಯ ರಣಕಣ ಹೇಗೆ ಕಾಣಿಸ್ತಾ ಇದೆ ರಾಮ್?
ಅಮರ್ ಪ್ರಸಾದ್, ಮಂಡ್ಯ ಲೋಕಸಭಾ ಚುನಾವಣೆಯ ರಣಕಣ ರಂಗೇರತೊಡಗಿದೆ ಅಂತ ಹೇಳ್ಬೋದು. ಇವತ್ತು ಜೆಡಿಎಸ್ ಒಂದು ಸಮಾವೇಶದ ಮುಖಾಂತರವಾಗಿ ಅಧಿಕೃತವಾಗಿ ತಮ್ಮ ಅಭ್ಯರ್ಥಿಯನ್ನ ಘೋಷಿಸುವಂತ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ನಾವೀಗ ಮೈಸೂರು ಮಂಡ್ಯದ ಸಿಲ್ವರ್ ಜೂಬ್ಲಿ ಪಾರ್ಕ್ ನಲ್ಲಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಪಾರ್ಕ್ ಅನ್ನ. ಇದೇ ಮೊದಲ ಬಾರಿಗೆ ಅಂದ್ರೆ ಮತ್ತೆ ಜೆಡಿಎಸ್ ಕಾಂಗ್ರೆಸ್ನವರು ಮೈತ್ರಿಯ ಮುಖಾಂತರವಾಗಿ ಚುನಾವಣೆಗೆ ಹೋಗ್ತಾ ಇದ್ದಾರೆ. ನಿನ್ನೆಯಷ್ಟೇ ಅಧಿಕೃತವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ ತನ್ನ ತೆಕ್ಕೆಗೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಹೀಗಾಗಿ ಈಗಾಗಲೇ ಏನು ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಈ ಒಂದು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರೆ ಅಂತಿದ್ರು. ಹೀಗಾಗಿಯೇ ಜೆಡಿಎಸ್ ಮತ್ತೆ ಕಾಂಗ್ರೆಸ್ನ ಬಾವುಟಗಳು ಈ ಒಂದು ಸಿಲ್ವರ್ ಜುಬ್ಲಿ ಪಾರ್ಕ್ ನಲ್ಲಿ ರಾರಾಜಿಸ್ತಾ ಇದಾವೆ. ಅಂದ್ರೆ ಸಾಮಾನ್ಯವಾಗಿ ರಾಜ್ಯದಲ್ಲಿ ದೋಸ್ತಿ ಮತ್ತೆ ಮೈಸೂರು ಭಾಗದಲ್ಲಿ ಕುಸ್ತಿ ಅನ್ನೋ ರೀತಿಯಲ್ಲಿ ಇತ್ತು. ಯಾಕಂದ್ರೆ ಮಂಡ್ಯ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರು ಒಂದಾಗಿ ಕಾರ್ಯಕ್ರಮವನ್ನ ನಮ್ಮ ನಡೆಸಿರ್ಲಿಲ್ಲ. ಇದು ಸಾಕಷ್ಟು ಗೊಂದಲಕ್ಕೆ ಕಾರಣವಾಗಿತ್ತು. ಮತ್ತೆ ಈ ಒಂದು ಕ್ಷೇತ್ರ ಸಹ ಕೊನೆ ಕ್ಷಣದವರೆಗೂ ಸಹ ಕಾಂಗ್ರೆಸ್ ನನಗೆ ಪಡೆದುಕೊಳ್ಳಲಿಕ್ಕೆ ಮತ್ತೆ ಸುಮಲತಾ ಅವರಿಗೆ ನೀಡಲಿಕ್ಕೆ ಸಾಕಷ್ಟು ಒಂದು ಪೈಪೋಟಿಯನ್ನು ನಡೆಸಿತ್ತು. ಆದ್ರೆ ಅಂತಿಮವಾಗಿ ಜೆಡಿಎಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಸಿಎಂ ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಅಧಿಕೃತವಾಗಿ ಲೋಕಸಭಾ ಅಭ್ಯರ್ಥಿ ಅಂತೇಳಿ ಇವತ್ತು ಮಾಜಿ ಪ್ರಧಾನಿ HD Deve Gowda ರು ಘೋಷಣೆಯನ್ನ ಮಾಡ್ತಾರೆ. ಹೀಗಾಗಿ ಸಿಲ್ವರ್ ಜುಬಿಲಿ ಪಾರ್ಕ್ ನಲ್ಲಿ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶವನ್ನು ಆಯೋಜಿಸಲಾಗಿದೆ. ನಿನ್ನೆಯಷ್ಟೇ ಹಾಸನದಲ್ಲಿ ನಡೆದಂತಹ ಸಮಾವೇಶದಲ್ಲಿ ಅಲ್ಲಿನ ಲೋಕಸಭಾ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರನ್ನ ಏನು ದೇವೇಗೌಡರು ಘೋಷಣೆ ಮಾಡಿದ್ರು. ಅದಾದ ನಂತರ ತರಾತುರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಾಗ್ತದೆ ಅಂತ ಹೇಳ್ಬೋದು. ಹೀಗಾಗಿಯೇ ನೀವು ಬೆಳಗ್ಗೆ ನೋಡ್ತಾ ಇರ್ಬೋದು, ಇವತ್ತು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ನಿಗದಿಯಾಗಿದ್ರು ಸಹ ಈಗಲೂ ಸಹ ವೇದಿಕೆ ಇನ್ನೂ ಸಹ ಸಿದ್ಧವಾಗಿಲ್ಲ. ವೇದಿಕೆಯನ್ನ ಸಿದ್ಧಗೊಳಿಸುವಂತ ಕಾರ್ಯದಲ್ಲಿ ಈಗಲೂ ಸಹ ಅಲ್ಲಿ ಕೆಲಸ ನಡೀತಾ ಇದೆ. ಹೀಗಾಗಿ ಮಂಡ್ಯದಲ್ಲಿ ಇವತ್ತು ನಡೆದಂತಹ ಏನು ಈ ಸಮಾವೇಶ ಇದೆ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿದೆ. ಅದರಲ್ಲೂ ದೋಸ್ತಿಗಳಿಗೆ ಇದು ಸವಾಲಾಗಿ ಪರಿಣಮಿಸಿದೆ. ಯಾಕಂದ್ರೆ ಈ ಹಿಂದೆ ಈ ಅಧಿಕೃತವಾಗಿ ಇದು ಜೆಡಿಎಸ್ ನ ತೆಕ್ಕೆಗೆ ಹೋಗ್ತದೆ ಅನ್ನೋ ಒಂದು ಮಾಹಿತಿ ಇಲ್ಲದ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ನೇರವಾಗಿ ಹೇಳಿದ್ರು, ನಾವು ಜೆಡಿಎಸ್ಗೆ ಒಂದು ಬೆಂಬಲವನ್ನು ನೀಡೋದಿಲ್ಲ, ಮೈತ್ರಿ ಏನೇ ಇರಲಿ ನಾವು ಸುಮಲತಾ ಅವರನ್ನ ಬೆಂಬಲಿಸ್ತೇವೆ ಅಂತೇಳಿ ಸಾಕಷ್ಟು ಕಾಂಗ್ರೆಸ್ ಕಾರ್ಯಕರ್ತರು ಘೋಷಣೆಯನ್ನ ಮಾಡಿದ್ರು. ಆದ್ರೆ ಇದೀಗ ಏನು ಅಧಿಕೃತವಾಗಿ ಜೆಡಿಎಸ್ ತೆಕ್ಕೆಗೆ ಹೋಗಿದೆ. ಈಗ ಮೈತ್ರಿ ಧರ್ಮವನ್ನು ಪಾಲಿಸುವ ನಿಟ್ಟಿನಲ್ಲಿ ಯಾವ ರೀತಿ ಕಾರ್ಯಕರ್ತರು ವರ್ತಿಸ್ತಾರೆ, ಇವೆಲ್ಲಕ್ಕೂ ಸಹ ಈ ಒಂದು ಸಮಾವೇಶದ ಮುಖಾಂತರ ಉತ್ತರ ಸಿಗ್ತದೆ. ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಿಎಂ ಕುಮಾರಸ್ವಾಮಿ, ಮಾಜಿ ಪ್ರಧಾನಿ HD Deve Gowda ಸೇರಿದಂತೆ ಸಾಕಷ್ಟು ಜೆಡಿಎಸ್ ನ ಮುಖಂಡರು ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಅವರು ಈ ಒಂದು ವೇದಿಕೆಯ ಮುಖಾಂತರ ಯಾವ ಸಂದೇಶವನ್ನು ನೀಡ್ತಾರೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ನಿನ್ನೆ ನಡೆದಂತಹ ಹಾಸನದ ಸಮಾವೇಶದಲ್ಲಿ ಕಣ್ಣೀರ ಧಾರೆಯನ್ನ ಹರಿಸಿದ್ರು. ಮತ್ತೆ ತಾವು ತ್ಯಾಗವನ್ನ ಮಾಡಿದಂಥದ್ದು ಮತ್ತೆ ತಮ್ಮ ಕುಟುಂಬ ರಾಜಕಾರಣದ ಬಗ್ಗೆ ಕೇಳಿಬಂದ ಆರೋಪದ ಬಗ್ಗೆ ಒಂದು ಪ್ರತಿಕ್ರಿಯೆ ನೀಡುವಂತಹ ಕೆಲಸವನ್ನ ಮಾಡಿದ್ರು. ಅದು ಮಂಡ್ಯದಲ್ಲೂ ಮುಂದುವರ್ತದ ಕಾದ್ ನೋಡ್ಬೇಕಾಗಿದೆ. ಮಾತ್ರ ಇದರ ಜೊತೆಗೆ ಏನು ಮಂಡ್ಯದಲ್ಲಿ ಸಾಕಷ್ಟು ಏನು ಗೋ ಬ್ಯಾಕ್ ಚಳುವಳಿ ನಡೀತಾ ಇತ್ತು, ಅದಕ್ಕೆ ನಾನು ಉತ್ತರವನ್ನು ಮಂಡ್ಯದಲ್ಲೇ ನೀಡ್ತೇನೆ ಅನ್ನೋ ಮಾತನ್ನ ಸಿಎಂ ಸಹ ಹೇಳಿದ್ರು. ಹೀಗಾಗಿ ಇವೆಲ್ಲ ಅಂಶಗಳನ್ನ ನೋಡಿ ಈ ಒಂದು ಜೆಡಿಎಸ್ ನ ಸಮಾವೇಶ ಏನು ಮಂಡ್ಯ ಲೋಕಸಭಾ ವ್ಯಾಪ್ತಿಯ ಸಿಲ್ವರ್ ಜುಬಿಲಿ ಪಾರ್ಕ್ ನಲ್ಲಿ ನಡೀತಾ ಇದೆ, ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. Amar Prasad.
Yes, thank you Ram.